ಸೊ ಗೈಸ್, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ನಿಮ್ಮದು WhatsApp channel ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಮನೆಯ ಹಳೆಯ ಸ್ಪರ್ಧಿಗಳು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಕೊಟ್ಟಾದಮೇಲೆ ಎಲ್ಲರೂ ಕೂಡ ಕೆಲವೊಂದು ಮಾತುಗಳನ್ನ ಹೇಳ್ತಾರೆ, ಸಜೆಷನ್ ಅಂತ ಅನ್ಕೊಳ್ಳೋಣ. ಆದರೆ ಎಷ್ಟೋ ವಿಷಯಗಳನ್ನ, ಹೊರಗಡೆ ವಿಷಯಗಳನ್ನ ತಂದು ಹೇಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ ಅನಿಸುತ್ತೆ. ಇದ್ರ ಜೊತೆಗೆ ಇಶಾನಿ ಅವರು ಮಾತಾಡಿದಂಥ ಮಾತುಗಳು ಡ್ರೋನ್ ಪ್ರತಾಪ್ ಬಗ್ಗೆ ಏನಿಸ್ತು ಗೈಸ್? ಅದಕ್ಕೆ ರಿಯಾಕ್ಷನ್ ಆಲ್ರೆಡಿ ಕೊಡ್ತಾ ಇದ್ದಾರೆ ಫ್ಯಾನ್ಸು. ಬಟ್ ಇರಲಿ, ಇದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಬರುತ್ತೆ ಎಪಿಸೋಡ್ ರಿವ್ಯೂದು, ಅದನ್ನು ಮಾತಾಡೋಣ. ಬಟ್ ನಿಮ್ಮ ಒಪಿನಿಯನ್ ಇದೆ, ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಅದನ್ನು ಬಿಟ್ಟರೆ ಇವಾಗ Vinay Namrata question mark question mark, ಸ್ನೇಹಿತ್ ಯಾರ ಪರ ಕ್ವಶನ್ ಮಾರ್ಕ್ ಹಾಕ್ಬಿಟ್ಟು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಸ್ನೇಹಿತರು ಹೊರಗಡೆ ಬಂದಷ್ಟಿಗೆ ಬಂದು ಎಷ್ಟೆಲ್ಲ ಪ್ರೀತಿ ತೋರಿಸ್ತಾಯಿದ್ರು, ಶೇರ್ ಮಾಡ್ತಾರೆ ವಿಡಿಯೋಗಳನ್ನು ಕೂಡ. ಅದಾದಮೇಲೆ ಕಾರ್ತಿಕ್ ಅವ್ರ ಜೊತೆ ನಮ್ರತಾ ಅವರು ಇದ್ದಂಥ ರೀತಿಗಳನ್ನ ನೋಡಿ ಎಲ್ಲ ಒಂದು ಕಡೆ ಅವ್ರಿಗೆ ಹರ್ಟ್ ಆಗಿರುತ್ತೆ. Because ನಾನು ನಿನ್ನೆ ಕೂಡ ನಿನ್ನೆ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ, ಏನಪ್ಪ ಅಂದರೆ ಸ್ನೇಹಿತವರು ನಮ್ರತ ವಿಷಯದಲ್ಲಿ ಪ್ಯೂರ್ ಫೀಲಿಂಗ್ಸ್ನ ಇಟ್ಕೊಂಡಂಥದ್ದು. ಸೊ ಅದಕ್ಕೆಲ್ಲೊಂದು ಕಡೆ ಬೆಲೆ ಸಿಗಲ್ಲ ಅಥವಾ ನಮ್ರತ ಅವ್ರಿಗೆ ಇಷ್ಟ ಆಗದೇ ಇರ್ಬೋದು, ಸೆಕೆಂಡ್ ವಿಷಯ ಅದು. ಬಟ್ ಹರ್ಟ್ ಆಗಿತ್ತು ಆ್ಯಂಡ್ ಅನ್ಫಾಲೋ ಕೂಡ ಮಾಡಿದ್ರು, ಅದು ಕೂಡ ಸ್ವಲ್ಪ ವಿಷಯ ಬಂತು. ಅದಾದಮೇಲೆ ತಿರ್ಗಾ ಅವ್ರ ಬಗ್ಗೆ ನೆಗೆಟಿವ್ ಆಗಿದ್ದು ನೋಡ್ಬಿಟ್ಟು ಅವರು ಒಂದು ಕ್ಲಾರಿಫಿಕೇಷನ್ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ರು. ಇದೆಲ್ಲ ಆಗಿದೆ ಹೊರಗಡೆ, ಬಟ್ ನಮ್ರತಂಗೆ ಇದೆಲ್ಲ ಗೊತ್ತಿಲ್ಲ. ಬಟ್ ಏನೇ ಇದ್ರೂ ಕೂಡ ಇವಾಗ ಸ್ನೇಹಿತರ ಮನೆ ಒಳಗಡೆ ಬಂದಾಗ ನಿನ್ನೆ ಒಂಥರ ಸೀರಿಯಲ್ ಥರ ಕುಯ್ತಾರೆ ಗುರು, ಅದೇನೋ ಕಂಟಿನ್ಯೂ ಮಾಡಿಕೊಂಡು ಏನೂ ಮಾಡೋಕ್ಕಾಗಲ್ಲ ಬಿಗ್ ಬಾಸ್ ಅವರು. ನಮ್ರತ ಅವ್ರ ಜೊತೆ ಅಷ್ಟು ಮಾತಾಡಲಿಲ್ಲ ಆ್ಯಂಡ್ ಕೆಲವು ವರ್ಡ್ಸ್ಗಳು ಸದಾಗಿತ್ತು ಅಂತ ಅನಿಸುತ್ತೆ ಕೆಲವೊಂದು ಸಲ. ಬಟ್ ಎಲ್ಲ ಒಂದೇ ಕಡೆ ಬೇಜಾರಾಗಿದೆ, ಅವರ ಫೀಲಿಂಗ್ಸ್ಗೆ ಹರ್ಟ್ ಆಗಿದೆ ಅಂತ ಹೇಳ್ಬೋದು. Because genuine feelings ಇತ್ತು ಅದು. ಸೊ ಹಾಗಾಗಿ ಬಟ್ ಇವಾಗ ನಮ್ರತ ಅವ್ರಿಗೂ ಮತ್ತು ಸ್ನೇಹಿತವ್ರಿಗೂ ಸ್ವಲ್ಪ ಮಾತಿಗೆ ಮಾತಾಗ್ತಿರೋ ರೀತಿ ಕಾಣಿಸಿದೆ. ಬಟ್ ಈ ಪ್ರೋಮೋ ಸೀರಿಯಸ್ಲಿ ಸ್ವಲ್ಪ ಜಾಸ್ತಿ ಎಡಿಟ್ ಆಗಿರೋ ರೀತಿ ಕಾಣಿಸ್ತಿದೆ. ಯಾರು ಏನು ಹೇಳಿದ್ದಾರೆ ಏನು ಕತೆ ಅಂತ ನಾವು ಎಪಿಸೋಡಲ್ಲಿ ನೋಡಬೇಕು. ಸದ್ಯಕ್ಕೆ ಇಲ್ಲಿರುವಂಥ ಮಾತುಗಳ ಬಗ್ಗೆ ಮಾತಾಡಬೇಕು ಅಂದರೆ ಕೆಲವು ವಿಷಯಗಳಿದೆ, ಅದನ್ನು ಮಾತಾಡೋಣ. ಇವಾಗ ಪ್ರೋಮೋ ಇದೆ, ಪ್ರೋಮೋ ನೋಡ್ಕೊ ಬನ್ನಿ, ಮಾತಾಡೋಣ.
ಈ ಶೋ ಯಾರು ಗೆಲ್ಬೇಕು ಅಂತ ಕೇಳಿದ್ರೆ it's Vinay.
Vinay ಗೆಲ್ಬೇಕು, ವಿನಯ್ ಗೆಲ್ಬೇಕು ಅಂದ್ರೆ ನಾನೇನು ನನ್ನ ಜೊತೆ ಫ್ರೆಂಡ್ಶಿಪ್ ಎಲ್ಲ ಅದೆಲ್ಲ ಇದಾ?
Namrata, I just want you to find yourself.
ಅವ್ರ ಡ್ರಾಮಾನೋ ಅವ್ರು ಕಾಣಿಸ್ಕೋಬೇಕು ಅಂತ ಟೆನ್ಷನ್ ಸೀಕಿಂಗು ನನಗೆ ಗೊತ್ತಿಲ್ಲ. ಬಟ್
ಡಿಮೋಟಿವೇಟ್ ಆಗಿದ್ದೀರಲ್ಲ, ಆ ಫೈಟ್ ಮಾಡಿ ನೀವು ಗೆದ್ರೆ ನನ್ನಷ್ಟು ಖುಷಿ ಪಡೋನ್ ಯಾರು ಇಲ್ಲ.
ಎಷ್ಟು ಜನ ಗೆಲ್ಸ್ತೀರಾ ವಿನಯ್ನ ನನ್ನ? ಆಮೇಲೆ
ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ನೋಡೋದಲ್ಲ, ಏನನ್ಸ್ತು ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಈ ಶೋ ಯಾರು ಗೆಲ್ಬೇಕು ಅಂತ ಕೇಳಿದ್ರೆ,
ಸೊ ಇಲ್ಲಿ ಹಳೆಯ ಸ್ಪರ್ಧಿಗಳು ಬಂದು ಈ ಶೋನ ಯಾರು ಗೆಲ್ಲಬೇಕು ಅಂತ ಅಂದರೆ ಹೇಳ್ತಿದ್ದಾರೆ ಅಂತ ಅನ್ಸುತ್ತೆ. ಅವ್ರಿಗೆ ಏನು ಒಪಿನಿಯನ್ ಇದೆ ಅದನ್ನು ಹೇಳ್ತಿದ್ದಾರೆ. ಆ್ಯಂಡ್ ಒಪಿನಿಯನ್ ಬಂದೇ ಬರುತ್ತೆ, ಅವ್ರಿಗೆ ಯಾರು ಇಷ್ಟ ಅವ್ರನ್ನ ಶೇರ್ ಮಾಡ್ತಾ ಹೋಗ್ತಾರೆ. ಆ್ಯಂಡ್ ಇಲ್ಲೆಲ್ಲರೂ ಕೂಡ ಮೇ ಬಿ ನನ್ನ ಪ್ರಕಾರ ವಿನಯ್ ಆ್ಯಂಡ್ ಕಾರ್ತಿಕ್ ನೇಮು ಬರುತ್ತೆ ಇಲ್ಲಿ, ಆ್ಯಂಡ್ ಸಂಗೀತ, ಇವ್ರು ಮೂರು ಜನದಲ್ಲಿ ಜಾಸ್ತಿ ನೇಮ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತು ಎಪಿಸೋಡಲ್ಲಿ.
it's Vinay.
But ನನಗೆ ನಮ್ರತ್ ಅವರಲ್ಲಿ ಒಂದು ವಿಷಯ ಅರ್ಥ ಆಗಿಲ್ಲ, ಓಕೆನಾ? ನೀವು ಅಬ್ಸರ್ವ್ ಮಾಡಿ, ನಮ್ರತ್ ಅವರು ತುಂಬ ಅಳ್ತಾರೆ, ಅಂದರೆ ತುಂಬ ಎಮೋಷನಲಿ ಡೌನ್ ಆಗ್ತಾರೆ ಬೇಗ. ಅದು ಅವ್ರು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಲ್ಲ. ನೀವು ಅಬ್ಸರ್ವ್ ಮಾಡಿದ್ರೆ ಅವರು ಅದೇ ರೀಸನ್ಗಳನ್ನ ಬೇರೆಯವ್ರು ಕೊಟ್ಟಿರ್ತಾರೆ, ಬಟ್ ಇವರು ಆ ರೀಸನ್ಗಳನ್ನ ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಲ್ಲ. ಏನಕ್ಕೆ ಅಂದರೆ ಅವ್ರಿಗೆ ಹರ್ಟ್ ಆಗುತ್ತೆ ಅಂತ. ಸೊ ಇನ್ನೊಂದು ಕಡೆ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗುತ್ತೆ ನಮ್ರತ್ ಅವರು ಕೂಡ. ಮೇ ಬಿ ಅದೊಂದು ಒಪಿನಿಯನ್ ಆಗಿರುತ್ತೆ, ಜಾಸ್ತಿ ತಗೊಂಡ್ಕೊಳ್ಳೋದು ಬೇಡ, ನನ್ನ ಕಡೆಯಿಂದ ಎಫರ್ಟ್ ಆಗ್ತಿದ್ದೀನಿ 3-4 ವಾರದಿಂದ, ಅದು ನನಗೆ ಗೊತ್ತಿದೆ ಅಂದ್ಬಿಟ್ಟು ಆರಾಮಾಗಿದ್ರು ಕೂಡ ಒಳ್ಳೇದು ಅಂತ ಅನ್ಕೋತೀನಿ. Because ಅವ್ರು ತುಂಬ ಹರ್ಟ್ ಮಾಡ್ಕೋತಾರೆ, ಜೊತೆಗೆ ಅಳೋಕೆ ಸ್ಟಾರ್ಟ್ ಮಾಡ್ತಾರೆ, ಕಣ್ಣೀರು ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಸೊ ಸ್ವಲ್ಪ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕಂತ ಅನ್ಸುತ್ತೆ ನಮ್ರತವರು.
ಗೆಲ್ಬೇಕು, ವಿನಯ್ ಗೆಲ್ಬೇಕು ಅಂದ್ರೆ ನಾನೇನು ನನ್ನ ಜೊತೆ
ಏನಾಗುತ್ತೆ ಅಂದರೆ, ಇವಾಗ ಮೇ ಬಿ ಇವ್ರು ಇಬ್ಬರು ಮಧ್ಯೆನೇ ಕಾಂಪಿಟೇಷನ್ ಅಂದರೆ ಅನ್ಕೋಣ. ಈಗ ಅಲ್ಲಿ ಬಂದಿರೋರೆಲ್ಲ ವಿನಯ್ ಗೆಲ್ಲಬೇಕು, ವಿನಯ್ ಗೆಲ್ಲಬೇಕು ಅಂತ ಬಂದಾಗ ಏನಕ್ಕೆ ಕೇಳ್ತಿರ್ತಾರೆ ಅಂದರೆ, ಅವ್ರಿಗೆ ಇಷ್ಟ ಇರ್ಬೋದು ಮೇ ಬಿ ಆ ವ್ಯಕ್ತಿ, ಅಥವಾ ಇವ್ರಿಗಿಂತ ಅವರ ಪರ್ಫಾರ್ಮೆನ್ಸ್ ಜಾಸ್ತಿ ಇರ್ಬೋದು. ಈಗ ನಮ್ರತ್ ಅವ್ರು 3-4 ವಾರದಿಂದ ತುಂಬ ಚೆನ್ನಾಗಿ ಆಟ ಆಡ್ಕೊಂಬಂದಿದ್ದಾರೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ ಅದಕ್ಕಿಂತ ಮುಂಚೆ ಚಮಚ ಅಂದ್ಕೊಂಡೇ ಬಂದರು, ಅನ್ಸ್ಕೊಂಡು ಬಂದರು, ಓಕೆನಾ. ಸೊ ಹಾಗಾಗಿ ಅವ್ರು ಪ್ರೂವ್ ಮಾಡಿದ್ದಾರೆ, ನಾನು ಚಮಚ ಅಲ್ಲ ಆ್ಯಂಡ್ ನಾನು ಸ್ಟ್ರಾಂಗ್ ಇದ್ದೀನಿ, ನಾನು ಗೇಮ್ ಆಡ್ತೀನಿ, ನಾನು ಕಮ್ಬ್ಯಾಕ್ ಮಾಡಿದ್ದೀನಿ ಅಂದ್ಬಿಟ್ಟು ತೋರಿಸಿದ್ದಾರೆ, ಪ್ರೂವ್ ಮಾಡಿದ್ದಾರೆ, ಓಕೆನಾ. ಏನೇ ಇದ್ರೂ ಕೂಡ ವಿನಯ್ ಅವ್ರದ್ದು ಅಪ್ಸ್ ಆ್ಯಂಡ್ ಡೌನ್ಸ್, ಬರೀ ಪಾಸಿಟಿವ್ ನೆಗೆಟಿವ್ ಅಂತ ಹೇಳ್ತಿಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್ ಏನೇನಿದೆ ಎಲ್ಲರದ್ದು ಇದೆ ಸ್ಪರ್ಧೆಗಳಲ್ಲಿ ಈ ಸೀಸನು ಎಲ್ಲರದು. ಇವ್ರದ್ದೇ ತಪ್ಪು, ಬೇರೆಯವ್ರು ಯಾರು ತಪ್ಪೇ ಮಾಡಿಲ್ಲ ಅಂತ ಹೇಳೋಕ್ಕಾಗಲ್ಲ, ಆ ಥರ ಇರುವಂಥ ಸೀಸನ್ ಇದು. ಸೊ ಹಿಂಗಿರ್ಬೇಕಾದ್ರೆ ವಿನಯ್ ಕೂಡ ಇವರಿಬ್ಬರು ಅಂತ ಬಂದಾಗ ಡಿಸರ್ವ್ ಇದ್ದಾರೆ ವಿನ್ನರ್ಗೆ. ಸೊ ಹಾಗೆ ತಗೊಂಡಿರ್ಬೋದು ನೇಮ್ನ. ಆ್ಯಂಡ್ ಎಲ್ಲರಿಗಿಂತ ಹೆಚ್ಚಾಗಿ ವಿನಯ್ ಅವ್ರಿಗೆ ಜಾಸ್ತಿ ಕ್ಲೋಸ್ ಇರೋರೇ ಜಾಸ್ತಿ ಇದ್ರು ಈ ಮನೇಲಿ.
ಫ್ರೆಂಡ್ಶಿಪ್ ಎಲ್ಲ ಅದೆಲ್ಲ ಇದಾ?
ಸೊ ಫ್ರೆಂಡ್ಶಿಪ್ ಅಂತ ಬಂದಾಗ ಅದ್ರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವೋ ತಪ್ಪು ಅಂತಂತೂ ಹೇಳೋಕ್ಕಾಗಲ್ಲ.
I just want you to find yourself.
ಅವ್ರು
ಇದನ್ನು ನಿಜವಾಗ್ಲೂ ಇವ್ರಿಗೆ ಹೇಳ್ತಾ ಇದ್ದಾರಾ, ಯಾರಿಗೆ, ನಮ್ರತ ಅವ್ರಿಗೆ ಹೇಳ್ತಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಬರ್ತಿದೆ. ನೋಡ್ಬೇಕು ಯಾರಿಗೆ ಹೇಳಿದಾರೆ ಏನು ಕತೆ ಗೊತ್ತಿಲ್ಲ. ಕಳೆದೋಗಿರೋ ರೀತಿ ಏನು ಕಾಣಲ್ಲ ನಮ್ರತ ಅವರು. I think ಒಂದು ಸಖತ್ತಾಗಿ ಗೇಮ್ನ ಆಡ್ತಾ ಇದ್ದಾರೆ ಆ್ಯಂಡ್ ಫೈಟ್ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಎಲ್ಲ ಒಂದು ಕಡೆ ಕಾರ್ತಿಕ್ ಅವ್ರು ಕಂಡ್ರೆ ಇವ್ರಿಗೆ ಇಷ್ಟ ಇದೆ, ಸೊ ಹಾಗಾಗಿ ಸ್ವಲ್ಪ ಕ್ಲೋಸ್ ಇರ್ಬೋದು. ಸೊ ಅಷ್ಟು ಬಿಟ್ಟರೆ ಬೇರೆ ಏನಲ್ಲ.
ಡ್ರಾಮಾನು ಅವ್ರು ಕಾಣಿಸ್ಕೋಬೇಕು ಅಂತ ಟೆನ್ಷನ್ ಸೀಕಿಂಗು ನನ್ಗೆ ಗೊತ್ತಿಲ್ಲ, ಬಟ್
ಇವ್ರ ಸ್ಟೇಟ್ಮೆಂಟ್ ಏನಿದೆ ಇದು, ನಾನಿದು ಅಗ್ರಿ ಮಾಡ್ತೀನಿ. ಆ್ಯಕ್ಚುಲಿ ನಮ್ರತ್ ಅವರು ಅಟೆನ್ಷನ್ ಸೀಕಿಂಗ್ ಥರ ಏನೂ ಮಾಡಿಲ್ಲ, ಸೊ ಅಷ್ಟು ಆ ಥರ ಕಾಣಿಸಿಲ್ಲ ಆ್ಯಕ್ಚುಲಿ. ಸೊ ಏನೇ ಇದ್ರು ಅಲ್ಲೇ ಡೈರೆಕ್ಟಾಗಿ ಹೇಳ್ತಾರೆ, ಅಲ್ಲೇ ಮಾತಾಡ್ತಾರೆ. ಸೊ ಒಪ್ಕೋಣ ಇದನ್ನು.
ಡಿಮೋಟಿವೇಟ್ ಆಗಿದ್ದೀರಲ್ಲ, ಆ ಫೈಟ್ ಮಾಡಿ ನೀವು ಗೆದ್ರೆ ನನ್ನಷ್ಟು ಖುಷಿ ಪಡೋನ್ ಯಾರು ಇಲ್ಲ.
ಎಷ್ಟು
ಇದನ್ನು ನಿಜವಾಗ್ಲೂ ಇವ್ರಿಗೆ ಹೇಳ್ತಿದ್ದಾರೆ ಅಂತ ಅನಿಸಿಲ್ಲ, ಬಟ್ ಅಂತ ಹೇಳಿರ್ಬೋದು. ಡಿಮೋಟಿವೇಟ್ ಆಗಿರೋ ರೀತಿ ಏನಾರು ಕಾಣಿಸಿದ್ದಾರೆ ನಮ್ರತ್ ಅವರು. ಸೊ ಸ್ನೇಹಿತವರ ಈ ಹೇಳಿಕೆಯಲ್ಲಿ ನಿಮ್ಗೆ ಏನು ಅನ್ಸುತ್ತೆ ಗೈಸ್? ತುಂಬ ಚೆನ್ನಾಗೇ ಇದ್ದಾರೆ ಆ್ಯಕ್ಚುಲಿ, ತುಂಬ ಖುಷಿಯಾಗಿದ್ದಾರೆ, ಎಲ್ಲರ ಜೊತೆ ತುಂಬ ಚೆನ್ನಾಗಿದ್ದಾರೆ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಆಗ್ತಿರುವಂಥದ್ದು ತುಂಬ ಅಳ್ತಾರೆ. ಮೇ ಬಿ ಅದನ್ನೇ ಸ್ನೇಹಿತರು ಡಿಮೋಟಿವೇಟ್ ಆಗಿದ್ದಾರೆ ಅಂತ ಅನ್ಸಿದಾರೆ ಏನೋ ಗೊತ್ತಿಲ್ಲ.
ನನ್ ಗೆಲ್ಸ್ತೀರಾ ವಿನಯ್ನ ನನ್ನ?
ಇಂದು ರಾತ್ರಿ 9:30ಕ್ಕೆ.
ನಮ್ರತ ಅವ್ರ ರಿಯಾಕ್ಷನ್ ಚೆನ್ನಾಗಿದೆ ಗುರು, ಅದು ಕಣ್ಣಲ್ಲಿ ಮಾಡ್ತಾರಲ್ಲ ಅದೆಲ್ಲ. ಬಟ್ ಏನಪ್ಪ ಅಂದರೆ ಎಲ್ಲರನ್ನೂ ಗೆಲ್ಸೋಕ್ಕಾಗಲ್ಲ, ಗೆಲ್ಸೋಕ್ಕೆ ಇವ್ರು ಯಾರೂ ಅಲ್ಲ. ಒಂದು ಒಪಿನಿಯನ್ ಅಂತ ತಗೊಂಡು ಒಪಿನಿಯನ್ ಆಗಿ ಬಿಟ್ಟರೆ ಚೆನ್ನಾಗಿರುತ್ತೆ ಅನ್ಕೋತೀನಿ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ನನಗೆ ಸ್ನೇಹಿತರು ರಿಯಾಕ್ಟ್ ಮಾಡೋದು ತಪ್ಪು ಅಂತ ಅನ್ಸಲ್ಲ, because genuine feelings ಇಟ್ಟು ಅಂತವ್ರಿಗೆ ಗೊತ್ತಿರುತ್ತೆ ಅದ್ರ ನೋವು ಏನು ಅಂತ. ಹಾಗಂತ ಬೇರೆಯವ್ರಿಗೆ ಇಷ್ಟ ಇಲ್ಲ ಅಂದ್ರೂ ನಾವು ಅದನ್ನು ಫೋರ್ಸ್ ಮಾಡಿ ಇಷ್ಟಪಡಿ ಅನ್ನೋದ್ರಲ್ಲೂ ಅರ್ಥ ಇಲ್ಲ. ಏನೋ ಒಂದು ಹರ್ಟ್ ಆಗಿರುತ್ತೆ, ಅದ್ರ ರಿಯಾಕ್ಷನ್ ಬಂದೇ ಬರುತ್ತೆ. ಆಚೆಗೆ ಹಾಕ್ಬಿಟ್ರೆ ಒಳ್ಳೇದು ಗುರು, ಮನಸ್ಸಲ್ಲಿ ಇಟ್ಕೊಂಡು ನಾಟಕ ಆಡೋ ಬದಲು ಹೊರ್ಗಡೆ ಹಾಕಿ ಅದನ್ನು ಕ್ಲಿಯರ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡುವ ಏನಾಗುತ್ತೆ ಏನು ಕತೆ ಅಂತ ಇವತ್ತಿನ ಎಪಿಸೋಡ್ನಲ್ಲಿ. ವಿಚಿತ್ರವಾದ ಸೀಸನು ಸಿಗೋಣ ಮತ್ತೆ. Thank you guys, love you guys, bye.